ನಮಸ್ಕಾರ ಸ್ನೇಹಿತರೆ, welcome back to ನಿಮ್ಮ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬ್ ಚಾನಲ್ಗೆ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ಬೂದಗುಂಬಳಕಾಯಿ ಸಂಡಿಗೆ ಮಾಡ್ತಕ್ಕಂಥ ವಿಧಾನ ಹೇಗೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಸೊ ಪ್ರೊಸೀಜರ್ ಏನೋ ನೀಟಾಗಿ ಬಂದಿಲ್ಲ. ಸೊ ಹಾಗೆ ಅದನ್ನು ಯಾವ ಥರ ಮಾಡಿದ್ವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಮೋಸ್ಟ್ ಫೇವ್ರೆಟ್ ಕಾಯಿ ಕುಂಬಳಕಾಯಿ ಸಂಡಿಗೆ ಅಂದರೆ ಇದೇನೆ. ಸೊ ನೋಡಿ, ಅಲ್ಲ ಸ್ಟಾರ್ಟ್ ಆಗಿದೆ. ಅದನ್ನು ಕಾಯನ್ನು ಒಡೆದ್ಬಿಟ್ಟು ನೀಟಾಗಿ ತೊಳೆದು ಒಡೆದು ನಂತರ ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಅದನ್ನು ಒಂದು ತುರಿಮಣಿ ಮೂಲಕ ಹೆರಿಬೇಕು. ಎಸಳು ಎಸಳು ಬರಬೇಕು ಅದು. ಸೊ ಹಾಗೆ ಅದನ್ನು ಮಾಡಿಕೊಂಡು ಅಕ್ಕಿ ಉಗ್ಗಿ ಕಾಣಿಸ್ತಾ ಇದೆ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಸೊ ವಿಡಿಯೋದಲ್ಲಿ ಅಕ್ಕಿ ಉಗ್ಗಿ ಮಾಡಿಕೊಂಡು ಅಂದರೆ ಅನ್ನನ ನೀಟಾಗಿ ಅನ್ನದ ಅಗಳಿಲ್ಲದ ಥರ ಬೇಯಿಸ್ಕೋಬೇಕು ನೀಟಾಗಿ. ರೇಷನ್ ಅಕ್ಕಿ ಇರುತ್ತಲ್ವ, ಸೊ ಅದನ್ನು ಒಂದು ಸೇರು ಅಕ್ಕಿಯಿಂದ ಬೇಯಿಸ್ಕೊಂಡು ನೋಡಿ ಈ ಥರ ಕುಂಬಳಕಾಯಿ ತುರಿಬೇಕು. ತುರಿದು ನಂತರ ಆ ನೀರಲ್ಲೇ ಅದನ್ನು ನಾದಬೇಕು ನೀಟಾಗಿ ಚೆನ್ನಾಗಿ. ಉಪ್ಪು, ಖಾರ, ಕರಿಬೇವು, ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇದನ್ನೆಲ್ಲ ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಆ್ಯಡ್ ಮಾಡ್ಕೋಬೇಕು. ಅದಕ್ಕೆ ಅದು ರುಚಿಗೆ ಸ್ವಲ್ಪ ಕಡಿಮೆ ಆಯಿತು ಅಂದ್ರೂ ಸ್ವಲ್ಪ ಉಪ್ಪು ಸೇರಿಸ್ಕೋಬೋದು. ಸೊ ಅಷ್ಟನ್ನು ಬೀಜ ಇಲ್ಲದ ಹಾಗೆ ನೀಟಾಗಿ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡ ನಂತರ ಅನ್ನ ಏನು ಬೇಯಿಸಿರ್ತೇವಲ್ವ, ಸೊ ಅದನ್ನು ಅನ್ನ ಮತ್ತು ಇದೇನು ಕುಂಬಳಕಾಯಿ ಹೆರಿದಿರ್ತೀರವಲ್ವ, ನೀಟಾಗಿ ಅದು ಎಸಳು ಎಸಳು ಇರುತ್ತಲ್ಲ, ಅದು ಎಲ್ಲ ನೀರು ಬಿಟ್ಟಿರುತ್ತೆ. ಸೊ ನೀರು ಸೇರಿಸೋ ಹಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಅದು ಬೀಜ ಸಮೇತನೇ ನಾವು ಇದನ್ನು ಮಿಕ್ಸ್ ಮಾಡ್ತಕ್ಕಂಥದ್ದು ನೀಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಎಸಳು. ಆಮೇಲೆ ಕುಂಬಳಕಾಯಿ ಚೆನ್ನಾಗಿರಬೇಕು. ಅದು ತೀರಾ ಎಳಕನೂ ಇರಬಾರ್ದು, ತೀರಾ ಬಲ್ತನೂ ಇರಬಾರ್ದು, ಅಂದರೆ ಹಣ್ಣು ಥರ ಆಗಿರಬಾರ್ದು. ನೀಟಾಗಿ ನೋಡಿ ಈ ಥರ ಎಷ್ಟು ಕಾಣಿಸ್ತಾ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಸೊಗಸಾಗಿ ಬಂದಿರತಕ್ಕಂಥ ಎಸಳು ಎಸಳಿದೆ. ಸೊ ಈ ಥರ ಇದ್ದರೆ ಇದು ಸಂಡಿಗೆ ಮಾತ್ರ ಸೂಪರಾಗಿ ಕ್ರಿಪ್ಸಿಯಾಗಿ ಬರ್ತಕ್ಕಂಥದ್ದು. ಎಸಳು ಎಸಳು ಥರ ತುರಿಬೇಕು ನೀಟಾಗಿ. ಅದನ್ನೆಲ್ಲ ತುರಿದು ಅದು ಕಂಡ ಕಂಡ ಏನೋ ಮೇಲೆ ಮಿಕ್ಕಿರುತ್ತಲ್ಲ, ಅದನ್ನು ನೀಟಾಗಿ ಸಣ್ಣಗಾಗಿ ಯಾವುದೇ ನೀರು ಬೆರಗ್ಸದೆ ಮಿಕ್ಸಿ ಮಾಡ್ಕೋಬೇಕು. ಏನು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಪದಾರ್ಥಕ್ಕಷ್ಟೇ ನಾವು ನೀರು ಬೆರಗ್ಸೋದು, ಇನ್ನು ಮಿಕ್ಕಿದ್ದಕ್ಕೆಲ್ಲ ನೀರು ಬೆರಗಿಸೋ ಹಾಗೇ ಇಲ್ಲ. ಸೊ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದೆ ಅಂತ. ಅಷ್ಟೇ ಅದ್ಭುತವಾಗಿ ರುಚಿಕರವಾಗಿ ಬರ್ತಕ್ಕಂಥ ರೆಸಿಪಿ. ಹಾಗೆ ತುಂಬ ಅನ್ನ ರೊಟ್ಟಿಗಂತೂ ಮೋಸ್ಟ್ ಫೇವ್ರೇಟು. ನಮ್ಮ ಒಂದು ಅವ್ರಿಗೆ ಇದು ರಾಣೆಬೆನ್ನೂರಿಂದ ಈ ಕಡೆಗೆ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದ ಜನತೆಗೆ ಗೊತ್ತಿರ್ತಕ್ಕಂಥ ಕುಂಬಳಕಾಯಿ ಸಂಡಿಗೆ. ನಾನು ನನ್ನ ತವ್ರ ಮನೆ ಬಂದುಬಿಟ್ಟು ನಾವು ಹರಪನಹಳ್ಳಿ ತಾಲೂಕು. ಸೊ ನನಗೆ ನನ್ನ ಗಂಡನ ಮನೆ ಬಂದ ಮೇಲೇ ಇದು ಗೊತ್ತಾಗಿದ್ದು. ಸೊ ಇಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ. ಇದೇ ವರ್ಷ ನಾನು ಈ ಥರ ಸಂಡಿಗೆ ಸ್ಟಾರ್ಟ್ ಮಾಡಿದ್ದು ಮಾಡಲಿಕ್ಕೆ. ನನ್ನ ಮದುವೆಯಾಗಿ 12 ವರ್ಷ ಆದ್ರೂ ನಾವು ಒಂದು ದಿವ್ಸಕ್ಕೂ ಇಷ್ಟು ಇದನ್ನು ಮಾಡಬೇಕು ಅನ್ನೋದು ಅಷ್ಟು ತಲೆಯಲ್ಲಿ ಇರಲಿಲ್ಲ. ಸೊ ಈ ವರ್ಷ ಎರಡು ಸರಿ ಮಾಡಿದ್ದೀನಿ ಎರಡು ಕುಂಬಳಕಾಯಿಯಲ್ಲಿ. ತುಂಬ ಅದ್ಭುತವಾಗಿ ರುಚಿಕರವಾಗಿರ್ತಕ್ಕಂಥ ರೆಸಿಪಿ, ಹಾಗೆ ಅಲ್ಪ ಕಡಿಮೆ ಸಮಯದಲ್ಲೇ ಆಗ್ತಕ್ಕಂಥ ಕೆಲಸ ಇದು. ಇಷ್ಟೆಲ್ಲ ಅಕ್ಕಿ ಹುಗ್ಗಿ ಒಂದು ಬೇಯಿಸ್ಬಿಟ್ಟು ತುರಿದ್ರೆ ಬಿಟ್ಟರೆ ಮುಗೀತು ಕೆಲಸ. ನೀಟಾಗಿ ಪ್ರೊಸೀಜರ್ ಆಗುತ್ತೆ ಮಾಡಲಿಕ್ಕೆ, ತುಂಬ ಈಸಿಯಾಗಿ ಮಾಡ್ತಕ್ಕಂಥದ್ದು. ಒಬ್ಬರು ಇಬ್ಬರು ಹತ್ರ ಸಾಕು ಮಾಡಲಿಕ್ಕೆ. ಆಮೇಲೆ ಸಂಡಿಗೆ ಮಾಡಲಿಕ್ಕೂ ಸಹ ಅಷ್ಟೊಂದು ಟೈಮ್ ಹಿಡಿಯಲ್ಲ. ನೋಡಿ, ಮಾಡ್ತಾಯಿದ್ದೀವಿ ಇಲ್ಲಿ ಹಾಳೆಯಲ್ಲಿ. ಸ್ವಲ್ಪ ಸ್ವಲ್ಪ ತಗೊಂಡು ತೊಟ್ಟೆ ಹಾಕಿಬಿಡೋದು. ಸಂಡಿಗೆ ಸೂಪರಾಗಿ ಬರ್ತಕ್ಕಂಥದ್ದು. ಲಾಸ್ಟ್ ಪ್ರೊಸೀಜರ್ ಇದು ಫೈನಲ್. ನೋಡಿ, ಈ ಥರ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಸುಡಲ್ಲ, ಎಲ್ಲ ತಣ್ಣಗಾಗೋಗ್ಬಿಟ್ಟಿರುತ್ತೆ, ಅದು ಬಿಸಿ ಮಾತ್ರ ಇರೋದೇ ಇಲ್ಲ. ಸೊ ನೋಡಿ, ಈ ಥರ ಎಲ್ಲ ಹಾಕಿಬಿಟ್ಟು ಸುಮ್ಮನೆ ತಟ್ಟಿ ತಟ್ಟಿ ಇಡ್ತಕ್ಕಂಥದ್ದು. 2ರಿಂದ 3 ದಿನ ಬೇಕು ನೀಟಾಗಿ ಒಣಗಲಿಕ್ಕೆ. ಹಸಿ ವಾಸನೆ ಇಲ್ಲದ ಹಾಗೆ ಒಣಗಿಸಿ ಇಡ್ತಕ್ಕಂಥದ್ದು, ಸ್ಟೋರ್ ಮಾಡ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಇದು ಹೀಗೆ ಆಯಿತು. ಇನ್ನು ನೆಕ್ಸ್ಟ್ ನಿನ್ನೆ ದಿವಸ ನಾವು ಬ್ಯಾಡಗಿಯ ಒಳಗೆ ವೀರಭದ್ರೇಶ್ವರ ದೇವಸ್ಥಾನ ಆಗುತ್ತೆ ಅಂತ ಹೇಳಿಬಿಟ್ಟು ನಿನ್ನೆ ಹೋಗಿದ್ದದು, ಮಂಗಳವಾರ ಅಲ್ವಾ. ಸೊ ನಿನ್ನೆ ಸ್ವಲ್ಪ ವಿಡಿಯೋ ಇರಲಿ ಅಂದ್ಬಿಟ್ಟು ನೋಡಿ ಸ್ನೇಹಿತರೆ, ನಾವು ಬ್ಯಾಡಗಿ ಒಳಗೆ ಸಂತೆ ಮಾಡಿದರು. ಬ್ಯಾಡಗಿ ಸಂತೆ ಬಜಾರಲ್ಲಿರ್ತಕ್ಕಂಥ ವೀರಭದ್ರೇಶ್ವರ ದೇವಸ್ಥಾನ, ಅಲ್ಲೇ ಸಹ ಮಂಟಪ ಇದೆ, ಕಲ್ಯಾಣ ಮಂಟಪ. ನಾವು ಒಂದೇ ಒಂದು ದಿನಕ್ಕೂ ಹೋಗಿ ನಾವು ವೀರಭದ್ರೇಶ್ವರ ದೇವಸ್ಥಾನ ಹೇಗಿದೆ ಅಂತ ನೋಡೇ ಇರಲಿಲ್ಲ. ಸೊ ಇದೇ ಫಸ್ಟು ನಾವು ದೇವಸ್ಥಾನದ ಒಳಗಡೆ ಹೋಗಿದ್ದು. ತುಂಬ ಅದ್ಭುತವಾಗಿದೆ ಅಂದರೆ ದೇವಸ್ಥಾನ. ನೋಡಿ, ದೇವಸ್ಥಾನ ಯಾವುದೇ ಹೋದ್ರೂ ಪೀಸ್ಫುಲ್ ಅಂತಲೇ ಹೇಳ್ಬೋದು. ಬಟ್ ನಾವು ಆ ದೇವಸ್ಥಾನ ಹೋಗಬೇಕು, ನೋಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ತಲೆಯಲ್ಲಿ ಇರಲಿಲ್ಲ. ನಿನ್ನೆ ದಿವಸ ಜಾತ್ರೆ ಇದೆ ಅಂತ ಹೇಳಿದರು, ಹೋಗಬೇಕು ಅಂದ್ವಿ. ಬಟ್ ಅದು ಇವತ್ತಿದೆ ಅಂತೆ, ಗುಗ್ಗಳ ಅದೆಲ್ಲ ಅನ್ನಪ್ರಸಾದ ಎಲ್ಲ. ಸೊ ಇವತ್ತಿದೆ ತೇರಂತ ಅಂದರು. ಹಾಗೆ ಕೈ ಮುಗಿದು ಆ ದಬ್ಬೆ ಕಡೆ ಕಾಣಿಕೆ ಹಾಕಿಬಿಟ್ಟು ಬಂದ್ವಿ. ನೋಡಿ, ಅದ್ರ ಪಕ್ಕದಲ್ಲೇ ನಂದಿ ಹಾಗೆ ಈಶ್ವರ ವಿಗ್ರಹ ಸಹ ಇತ್ತು ದೇವಸ್ಥಾನದ ಒಳಗಡೆ. ಒಂದೇ ಒಂದು ದಿನ ಸಹಿತ ನಾನು ನೋಡಿರಲಿಲ್ಲ. ಹಾಗೆ ಅದರ ಅಪೋಸಿಟ್ ಇರ್ತಕ್ಕಂಥದ್ದು ಕಲ್ಮೇಶ್ವರ ದೇವಸ್ಥಾನ. ನೋಡಿ, ಅಲ್ಲೇ ಸಂತೆ ಬಜಾರಲ್ಲಿ ಓಡಾಡ್ತೀವಿ, ನೋಡ್ತೀವಿ. ಬಟ್ ಈ ದೇವಸ್ಥಾನದ ಒಳಗಡೆ ಹೋದರೆ ಸಹಿತ ನಮಗೆ ಈ ಥರ ಇದೆ ಅನ್ನೋದು ಗೊತ್ತಾಗೋದು. ಸೊ ಹೊರಗಿಂದ ನೋಡಿದರೆ ಏನೂ ಗೊತ್ತಾಗಲ್ಲ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ ಅಂದರೆ ನೋಡ್ಲಿಕ್ಕೆ ನಿಜಕ್ಕೂ ಖುಷಿ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದರೆ ನನ್ನ ಮಗಳದ್ದು ಆ್ಯಕ್ಟಿವಿಟಿ ಸ್ಪೀಚ್ ಇತ್ತು. ಸೊ ಹಾಗಾಗಿ ಅವಳು ಅದನ್ನು ಸ್ಪೀಚ್ ಮಾಡ್ತಾಯಿದ್ಲು. ಹಾಗೆ ಅದನ್ನು ಮುಗಿಸಿ ಈ ವಿಡಿಯೋ ನಿಮಗೆ ಲೈಕ್ ಆಯಿತು, ಹಾಗೆ ಇಷ್ಟ ಆಯಿತು ಅಂದ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನನ್ನ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋ ಯಾವುದು ಬೇಕು ಅನ್ನೋದನ್ನು ತಿಳಿಸಿ ಸ್ನೇಹಿತರೆ. ನನ್ನ ಒಂದು ವಿಡಿಯೋ ನಿಮ್ಮ ಒಂದು ಸಹಕಾರ, ನಿಮ್ಮ ಒಂದು ಆಶೀರ್ವಾದ ನನಗೆ ಬೇಕು ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡೋ ಟೈಮ್ ಬಂದಿದೆ. ದಯವಿಟ್ಟು ಮಕ್ಕಳಿಗೆ, ಇಂಗ್ಲೀಷ್ ಮೀಡಿಯಮ್ ಹೋಗ್ತಕ್ಕಂಥ ಮಕ್ಕಳಿಗೆ ಆ ಪೋಷಕರು ಅಲರ್ಟ್ ಆಗಿರ್ತಕ್ಕಂಥ ಒಂದು ಮ್ಯಾಟ್ರನ್ನ ಹೇಳ್ತಾ ಇದ್ದೀನಿ. ನೋಡಿ, ನನ್ನ ಮಗಳು ಎಷ್ಟು ಉಚ್ಚಾರ ಮಾಡಲಿಕ್ಕೆ ಬರಲ್ಲ ಅವಳಿಗೆ. ಓದ್ತಾಳೆ, ಬರಿತಾಳೆ. ಸೊ ಏನಾರ ಸ್ಪೀಚ್ ಮಾಡಬೇಕು ಅಂದರೆ ಬೇಗ ನಾಲಿಗೆ ಹೊಳ್ಳಲ್ಲ. ನೋಡಿ ಯಾವ ಥರ ಕಷ್ಟಪಡ್ತಾ ಇದ್ದಾಳೆ ಅನ್ನೋದನ್ನು. ಸೊ ಮಕ್ಕಳ ಕಡೆ ಜಾಸ್ತಿ ಗಮನ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ ಸ್ನೇಹಿತರೆ. ನನ್ನ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.